ಲೂಟಿಯಾಗುತ್ತಿದೆ ಕೆಂಪೇಗೌಡರ ಮಾಗಡಿಯ ಖನಿಜ ಸಂಪತ್ತು.
ನೀವು ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಿ, ಇದಕ್ಕೆ ಯಾವುದೇ ಪರ್ಮಿಷನ್ ಇಲ್ಲ.
stone crusher ಮಾಲೀಕರ ದಾಹಕ್ಕೆ ಬೃಹತ್ ಬಂಡೆಗಳೇ ಪೀಸ್ ಪೀಸ್.
ತಮಿಳುನಾಡು ರಿಜಿಸ್ಟ್ರೇಷನ್ ವಾಹನ ಇಲ್ಲಿದೆ.
ರಾತ್ರಿ ಬೆಳಗಾಗೋದ್ರೊಳಗೆ ಬೃಹತ್ ಬೆಟ್ಟವೇ ಮಂಗಮಾಯ.
ಇಡೀ ಪರಿಸರವನ್ನು ಸಂಪೂರ್ಣವಾಗಿ ನಾಶ ಮಾಡಿ
magadi ರಂಗನಾಥ ಸ್ವಾಮಿ ಹೆಸರಲ್ಲೇ ಖನಿಜ ಸಂಪತ್ತಿಗೆ ಕನ್ನ.
ಏನ್ ಪರ್ಮಿಷನ್ ಏನಿದೆ?
ಅಕ್ರಮ ದಂಧೆಯ ಹಿಂದಿರುವ ಅಧಿಕಾರಿಗಳು ಯಾರು ಗೊತ್ತಾ?
ನಾವು ಓನರ್ ಯಾರಿದ್ಕೆ?
ದಂಧೆಕೋರರ ಬೆನ್ನಿಗೆ ನಿಂತ ರಾಜಕಾರಣಿಗಳು ಯಾರು ಗೊತ್ತಾ?
ಇದಕ್ಕೆ ಬಂಗಾರದ ಬೆಲೆ ಇದೆ.
Magadi taluk Singripalya stone crusher ದಂಧೆಯ ಇಂಚಿಂಚು ಮಾಹಿತಿ ನಿಮ್ಮ ಮುಂದೆ.
ಇದರ ಬಗ್ಗೆ ತನಿಖೆ ಆಗ್ಬೇಕು.
ಕೆಂಪೇಗೌಡರ ಮಾಗಡಿಯಲ್ಲಿ ಇದೆಂಥ ಭಾನ್ಗಡಿ!
ಶ್ರೀರಂಗನಾಥ stone crusher.
ವೀಕ್ಷಿಸಿ ಅತಿ ಶೀಘ್ರದಲ್ಲಿ ನಿಮ್ಮ ಪಬ್ಲಿಕ್ ಪವರ್ನಲ್ಲಿ.